ಸೊ ನೋಡಿ, ಪತ್ರಿಕೆ 2 ಅಂತ ಇದೆ. ನಾನು ಹೇಳ್ತಕ್ಕಂಥ ಆ ಸಿಲೆಬಸ್ನ ವರ್ಗೀಕರಣ ಹೇಗೆ ಅವ್ರು ಮಾಡಿದ್ದಾರೆ ಅವೆಲ್ಲವೂ ಕೂಡ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಹಾಗೆಯೇ ಒಂದು ಕಡೆಯಿಂದ ಅಬ್ಸರ್ವ್ ಮಾಡ್ತಾ ಹೋಗಿ, ನಾನು ಅದನ್ನು ಓದಿ ನಿಮಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತೀನಿ. ಪತ್ರಿಕೆ 2 ನಿರ್ದಿಷ್ಟ ಪತ್ರಿಕೆ, ಸ್ಪೆಸಿಫಿಕ್ ಪೇಪರ್ ಅಂತ ಕರಿತೀವಿ. ಇನ್ನು ಪೇಪರ್ 1 ಬಂದು ಜನರಲ್ ಪೇಪರ್ ಅದು. ಸೊ ನಿಮಗೆ HSTR ಅಲ್ಲಿ ಎರಡೇ ಪೇಪರ್ ಇರುತ್ತೆ, ಪೇಪರ್ 1 ಮತ್ತು 2 ಅಲ್ಲಿ. ಸೊ ಇವಾಗ ನಾನು ಹೇಳ್ತಾ ಇರ್ತಕ್ಕಂಥ ಸಿಲೆಬಸ್ಸು ಕನ್ನಡ ಭಾಷಾ ಶಿಕ್ಷಕರಿಗೆ ಸಂಬಂಧಪಟ್ಟಿದ್ದು, that is specific paper, ನಿರ್ದಿಷ್ಟ ಪತ್ರಿಕೆ. ಇಲ್ಲಿ ಕನ್ನಡ ಭಾಷೆ ಅಂತ ಕೊಟ್ಬಿಟ್ಟು 80 + 20 = 100 ಅಂತ ಕೊಟ್ಟಿದ್ದಾರೆ. ಅಂದರೆ 80 + 20 ಅಂತ ಏನಕ್ಕೆ ಅವರಿಗೆ ವರ್ಗೀಕರಣ ಮಾಡಿದ್ದಾರೆ ಅಂದರೆ, ಇಲ್ಲಿ 80 ಅಂಕಗಳು ಕಂಟೆಂಟ್ ಮೇಲೆ ನಿಮಗೆ ಕ್ವಶನ್ಸ್ ಕೇಳ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಕನ್ನಡ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು, ಕನ್ನಡ ಸಾಹಿತ್ಯದ ಹಲವಾರು ಕಾಲಘಟ್ಟಗಳ ಬಗ್ಗೆ ಪ್ರಶ್ನೆಯನ್ನು ಕೇಳ್ತಕ್ಕಂಥ ನಿಮಗೆ ಉದ್ದೇಶವನ್ನು ಇಟ್ಕೊಂಡು ಅದನ್ನು 80 ಅಂತ ಕೊಟ್ಟಿದ್ದಾರೆ. ಇನ್ನು ಉಳಿದಂಥ 20 ಅಂಕಗಳು ಕನ್ನಡ ಭಾಷಾ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಅಲ್ಲಿ ನಿಮಗೆ ಇರುತ್ತೆ. ಹಾಗಾಗಿ ಅದು 80 + 20 100 ಅಂತ ನಾವು ಅಂದ್ಕೊಳ್ಬೇಕು ಅದನ್ನು. ಕನ್ನಡ ಸಾಹಿತ್ಯ ಚರಿತ್ರೆ, ಇಲ್ಲಿ ಈ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ನೀವೇನು ಓದಬೇಕು ನೋಡಿ. ಇಲ್ಲಿ ಪ್ರಮುಖವಾಗಿ ಪಂಪ ಪೂರ್ವಯುಗ ಅಂತ ಇದೆ. ಪಂಪ ಯುಗದ ಕವಿಗಳು ಅಲ್ಲಿ ಯಾರ್ಯಾರು ಬರ್ತಾರೆ ಅಂತ, ಶ್ರೀವಿಜಯ, ಹಸಗ, ಗುಣನಂದಿ, ಶಿವಕೋಟ್ಯಾಚಾರ, ಇವರೆಲ್ಲದರ ಬಗ್ಗೆ ನೀವು ಓದ್ಕೊಳ್ಬೇಕು. ನೆಕ್ಸ್ಟು ಪಂಪ ಯುಗದ ಕವಿಗಳು ಇಲ್ಲಿ ಯಾರು ಬರ್ತಾರೆ? ಪಂಪನ ಆದಿಯಾಗಿ ಪಂಪನನ್ನೂ ಸೇರಿಸಿಕೊಂಡಂತೆ ಇಲ್ಲಿ ಪಂಪ, ಪೊನ್ನ, ರನ್ನ ನಿಮಗೆಲ್ಲ ಗೊತ್ತೇ ಇದೆ. ಕನ್ನಡ ಸಾಹಿತ್ಯದ ಕವಿರತ್ನರು ಪಂಪ, ರನ್ನ, ಪೊನ್ನ. ಜೊತೆಗೆ ಒಂದನೇ ನಾಗವರ್ಮ, ಚಾವುಂಡರಾಯ, ನಾಗಚಂದ್ರ, ಕೇಸಿ ರಾಜ ಅಂದರೆ ಯಾರು ಅಂದರೆ ಶಬ್ದಮಣಿ ದರ್ಪಣ ಬರೆದಂಥ ಒಬ್ಬ ಕರ್ತರು ಕೇಶಿರಾಜ, ಜನ್ನ, ನಯಸೇನ, ಎರಡನೇ ನಾಗವರ್ಮ, ದುರ್ಗಸಿಂಹ, ಬ್ರಹ್ಮಶಿವ ಮತ್ತು ಆಂಡಯ್ಯ, ಇವರೆಲ್ಲರೂ ಕೂಡ ಪಂಪಯುಗದ ಕವಿಗಳು. ಇವರು ಎಲ್ಲ ಕವಿಗಳ ಬಗ್ಗೆ ನೀವು ಮಾಹಿತಿಯನ್ನು ತಿಳ್ಕೊಳ್ಳಬೇಕು, ಓದ್ಕೊಳ್ಬೇಕು. ಇನ್ನು ಹರಿಹರ ಯುಗ ಅಂತ ಬಂದರೆ ನೀವೇನು ಓದ್ಕೊಳ್ಬೇಕು ಇಲ್ಲಿ? ಹರಿಹರ ಯುಗದ ವಚನಕಾರರು, ಹರಿಹರ ಯುಗದ ಕವಿಗಳು ಮತ್ತು ಚೆಂಪು ಕವಿಗಳು. ಇಲ್ಲಿ ಯಾರು ಬರ್ತಾರೆ? ಪ್ರಮುಖ ವಚನಕಾರರು ಮತ್ತು ಇಲ್ಲಿ ಕವಿಗಳು ಒಂದು ಬರ್ತಾರೆ. ಅಲ್ಲೂ ಕೂಡ ವರ್ಗೀಕರಣ ಆಗುತ್ತೆ. ಜಡರದಾಸಿಮಯ್ಯ ಆಗಿರ್ಬೋದು, ಸಕಲೇಶ ಮಾದರಸ, ಅಲ್ಲಮಪ್ರಭು, ಬಸವಣ್ಣ, ಅಕ್ಕ ಮಹಾದೇವಿ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಿದೇವ, ಆಯ್ದಕ್ಕೆ ಲಕ್ಕಮ್ಮ ಮತ್ತು ಆಯ್ದಕ್ಕೆ ಮಾರಯ್ಯ. ನೆಕ್ಸ್ಟ್ ಇಲ್ಲಿ ಈ ಕಾಲಘಟ್ಟದ ಕವಿಗಳು ಅಂದರೆ ಯಾರು ಬರ್ತಾರೆ? ಹರಿಹರ, ರಾಘವಾಂಕ, ಕುಮಾರವ್ಯಾಸ, ಕುಮಾರ ವಾಲ್ಮೀಕಿ, ಚಾಟು ವಿಠಲನಾಥ, ಲಕ್ಷ್ಮೀಶ, ಲಕ್ಕಣದಂಡೇಶ, ನಿಜಗುಣ ಶಿವಯೋಗಿ, ನಯಸೇನ, ಚಾಮರಸ, ಸಂಚಿ ಹೊನ್ನಮ್ಮ, ಸರ್ವಜ್ಞ ಮತ್ತು ರತ್ನಾಕರವರ್ಣಿ. ನೆಕ್ಸ್ಟು ಕುಮಾರವ್ಯಾಸ ಯುಗ ಅಂತ ಬಂದಾಗ ನೀವು ಇಲ್ಲಿ ಏನು ಓದ್ಕೊಳ್ಬೇಕು? ಕುಮಾರವ್ಯಾಸ ಯುಗದ ವೈದಿಕ ಸಾಹಿತ್ಯ ಮತ್ತು ಕವಿಗಳು ಮತ್ತು ದಾಸ ಸಾಹಿತ್ಯ. ಸೊ ಅದನ್ನು ಬಿಟ್ಟರೆ ಮೈಸೂರು ಅರಸರು ಕಾಲದ ಕವಿಗಳು, ಅಂದರೆ ಮೈಸೂರು ಅರಸರಲ್ಲಿದ್ದಂಥ ಕವಿಗಳು ಯಾರ್ಯಾರಿದ್ರು ಅಲ್ಲಿ, ಆ ಎಲ್ಲ ಕವಿಗಳ ಬಗ್ಗೆ ನೀವು ಓದ್ಕೊಳ್ಬೇಕಾಗತ್ತೆ. ಅದು ಬಿಟ್ಟರೆ ಜೈನ ಕವಿಗಳು, ಅದು ಬಿಟ್ಟರೆ ವಚನ ಸಾಹಿತ್ಯ. ಇನ್ನು ನೆಕ್ಸ್ಟ್ ಮುಂದುವರೆದಂತೆ ಇಲ್ಲಿ ಆಧುನಿಕ ಯುಗ. ಇಲ್ಲಿ ಏನು ಓದ್ಬೇಕು ನೀವು ಆಧುನಿಕ ಯುಗದಲ್ಲಿ? ಆರಂಭ ಕಾಲ, ಕಾದಂಬರಿ, ಸಣ್ಣ ಕತೆ, ವಿಮರ್ಶೆ, ನಾಟಕ ಮತ್ತು ಆಧುನಿಕ ಕಾವ್ಯ, ಇಷ್ಟು ವಿಷಯಗಳನ್ನು ಇಲ್ಲಿ ಓದ್ಕೊಳ್ಬೇಕಾಗತ್ತೆ. ಇನ್ನು ನೆಕ್ಸ್ಟು ಭಾರತೀಯ ಕಾವ್ಯ ಮೀಮಾಂಸೆ, ಇಲ್ಲಿ ಏನು ಓದ್ಬೇಕು ನೀವು ಪ್ರಮುಖವಾಗಿ? ಭರತನ ನಾಟ್ಯಶಾಸ್ತ್ರ, ಅಲಂಕಾರ, ರೀತಿ ಪ್ರಸ್ಥಾನಗಳು, ಧ್ವನಿ ಪ್ರಸ್ಥಾನ, ಅಂತರ್ಭಾವವಾದಿಗಳು, ಕವಿ ಕಾವ್ಯ, ಸಹೃದಯ ಮತ್ತು ಕಾವ್ಯ ಲಕ್ಷಣಗಳು ಮತ್ತು ಕಾವ್ಯ ಪ್ರಯೋಜನಗಳು ಅಂತ ಕೂಡ ಒಂದು ಕಾನ್ಸೆಪ್ಟ್ ಬರುತ್ತೆ, ನೀವು ಅದನ್ನು ಓದ್ಕೊಳ್ಬೇಕು. ಇನ್ನಾದ ನಂತರದಲ್ಲಿ ಕವಿತೆಯ ಆಕಾರ ಮತ್ತು ಪರಿಕರಗಳು ಅಂತಿದೆ. ಇಲ್ಲಿ ಏನು ಓದ್ಬೇಕು ನೀವು? ಕಾವ್ಯ ಪ್ರಯೋಜನ, ರಸ, ಧ್ವನಿ, ವಿಚಾರ, ಧ್ವನಿ ಪ್ರಭೇದಗಳು, ವ್ಯಂಜಕ ಸಾಮಗ್ರಿ, ಗುಣೀಭೂತ ವ್ಯಂಗ್ಯ, ವ್ಯಂಜನ ವಿಚಾರ, ಭಾವ ವಿಭಾವ, ಅನುಭಾವ, ರಸಾನುಭಾವ ಮತ್ತು ರಸಪ್ರಭೇದಗಳು, ಶಾಂತರಸ ಮತ್ತು ಔಚಿತ್ಯ ಅಂತ ಕೊಟ್ಟಿದ್ದಾರೆ. ಇವೆಲ್ಲವೂ ನಿಮಗೆ ಬರೋದು ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ. ನೋಡಿ, ಭಾರತೀಯ ಕಾವ್ಯ ಮೀಮಾಂಸೆಗೆ ಒಂದು ಅದ್ಭುತವಾದ ಬುಕ್ ಇದೆ, ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿ ಕೋಶ ಅಂತ TC Ninganna ಅಂತಕ್ಕಂಥವ್ರು ಕನ್ನಡಕ್ಕೆ ಅನುವಾದ ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಪುಸ್ತಕ ಅದು. ಅದು ನಿಮ್ಗೆ ಎಲ್ಲರೂ ಸಿಕ್ಕರೆ ತರಿಸ್ಕೊಳ್ಳಿ. ನಿಮ್ಮ ಸ್ಕ್ರೀನ್ ಮೇಲೆ ಕೂಡ ಆ ಪುಸ್ತಕದ ಮುಖಪುಟವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಅದ್ಭುತವಾಗಿದೆ. ಭಾರತೀಯ ಕಾವ್ಯ ಮೀಮಾಂಸೆಗೆ ಎಲ್ಲ ಅಂಶಗಳನ್ನು ಒಳಗೊಂಡಂತೆ ಬರೆದಿರ್ತಕ್ಕಂಥ ಅಥವಾ ಅನುವಾದ ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಪುಸ್ತಕ ಅದು. That is Kannada ಸಾಹಿತ್ಯ ಮತ್ತು ಸಂಸ್ಕೃತಿ ಕೋಶ ಅಂತ TC Ninganna ಅವ್ರದ್ದು. ಅದನ್ನು ತರಿಸ್ಕೊಂಡು ರೆಫರ್ ಮಾಡಿ, ನಿಮಗೆ ಎಲ್ಲ ವಿಷಯಗಳು ಕೂಡ ಒಂದೇ ಬುಕ್ಕಲ್ಲಿ ಕ್ಲಬ್ ಆಗುತ್ತೆ. ಇನ್ನು ನೆಕ್ಸ್ಟು ಹಳಗನ್ನಡ ವ್ಯಾಕರಣಕ್ಕೆ ಬಂದರೆ ನೀವು ಇಲ್ಲಿ ಏನೇನು ಓದ್ಕೊಳ್ಬೇಕು ಅಂತ ನೋಡಿ. ಅಕ್ಷರ ಪ್ರಕರಣ, ಸಂಧಿ ಪ್ರಕರಣ, ಅದು ಬಿಟ್ಟರೆ ಸ್ವರ ಸಂಧಿ, ವ್ಯಂಜನ ಸಂಧಿ, ದ್ವಿತ್ವ ಮತ್ತು ಶಿಥಿಲದ್ವಿತ್ವ, ಇಷ್ಟು ಅಂಶಗಳನ್ನು ಓದ್ಕೊಳ್ಬೇಕು. ನೆಕ್ಸ್ಟು ದೇಶೀಯ ಪ್ರಕರಣ. ಇಲ್ಲಿ ಮೂಲ ಶಬ್ದಗಳು, ನಿಷ್ಪನ್ನ ಶಬ್ದಗಳು, ಕೃದಂತ, ತದ್ದಿದ್ಧಾಂತ ಮತ್ತು ಸಮಾಸಗಳು ಇಷ್ಟನ್ನು ಓದ್ಕೊಳ್ಬೇಕು. ಇನ್ನು ಅನ್ಯ ದೇಶೀಯ ಪ್ರಕರಣ, ಇಲ್ಲಿ ಸಮಸಂಸ್ಕೃತ, ತತ್ಸಮ, ತದ್ಭವ, ಪ್ರಾಕೃತ. ಇನ್ನು ಮುಂದುವರೆದಂತೆ ನಾಮಪದ ಪ್ರಕರಣ, ಇಲ್ಲಿ ಬಂದು ನಿಮಗೆ ನಾಮಪದ, ಲಿಂಗ, ವಚನ, ವಿಭಕ್ತಿ ಮತ್ತು ಆಗಮಗಳು ಇಷ್ಟನ್ನು ಓದ್ಕೊಳ್ಬೇಕು. ಇನ್ನು ಕ್ರಿಯಾಪದ ಪ್ರಕರಣದಲ್ಲಿ ಕ್ರಿಯಾರೂಪಗಳು, ಅಪೂರ್ಣ ಕ್ರಿಯಾಪದಗಳು, ಇಲ್ಲಿ ಎರಡೇ ಕಾನ್ಸೆಪ್ಟ್ ಬರುತ್ತೆ. ಇಲ್ಲಿ ಕ್ರಿಯಾಪದ ಪ್ರಕರಣದಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಸಿಲೆಬಸ್ ಇರೋದು ಎರಡೇ ಕಾನ್ಸೆಪ್ಟ್. ಇಲ್ಲಿ ಒಂದು ಕ್ರಿಯಾಪದಗಳು ಮತ್ತು ಇನ್ನೊಂದು ಅಪೂರ್ಣ ಕ್ರಿಯಾಪದಗಳು ಅಂತಕ್ಕಂಥ ಎರಡು ವಿಷಯಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನು ನೀವು ಇಲ್ಲಿ ನೀಟಾಗಿ ಓದ್ಕೊಳ್ಬೇಕು. ಇನ್ನು ಹಾಗೆಯೇ ಅವ್ಯಯ ಪ್ರಕರಣದಲ್ಲಿ ಅವ್ಯಯದ ವಿಧಗಳು, ಅವ್ಯಯ ಅಂತ ಬಂದಾಗ ನೋಡಿ ಹಲವಾರು ವಿಧಗಳು ಬರುತ್ತೆ. ಆ ಪ್ರತಿಯೊಂದು ವಿಧಗಳ ಮಾಹಿತಿಯನ್ನು ತಿಳ್ಕೊಳ್ಬೇಕು ನೀವು. ನೆಕ್ಸ್ಟು ಪ್ರಯೋಗ ಪ್ರಕರಣ, ಇದರಲ್ಲಿ ವಿಭಕ್ತಿ ಪಲ್ಲಟ ಮತ್ತು ವಚನ ಪಲ್ಲಟ ಎರಡು ಅಂಶಗಳು ಬರುತ್ತೆ. ಅದು ಬಿಟ್ಟರೆ ವಿಶೇಷವಾದ ಪ್ರಯೋಗ, ಕ್ರಿಯಾಪದ ಪ್ರಯೋಗ, ಅವ್ಯಯ ಪ್ರಯೋಗ ಮತ್ತು ದ್ವಿರುಕ್ತಿ ಇಷ್ಟನ್ನು ಓದ್ಕೊಳ್ಬೇಕು. ಇನ್ನು ಛಂದಸ್ಸು, ಛಂದಸ್ಸು ಅಂತ ಬಂತು ಅಂದರೆ ಇಟ್ಸ್ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ವಿಷಯಗಳು. ಇಡೀ ಛಂದಸ್ಸು ಅಂದರೆ ನಿಮಗೆ ಬರೀ ವ್ಯಾಕರಣದ ಅಂಶಗಳೇ ಯಥೇಚ್ಛವಾಗಿರುತ್ತೆ. ಅಲ್ಲಿ ಗಣ, ಪ್ರಾಸ, ಯತಿ, ವರ್ಣವೃತ್ತಗಳು ಅಂತ ಕೊಟ್ಟಿದ್ದಾರೆ. ವರ್ಣವೃತ್ತಗಳಲ್ಲಿ ಏನು ಓದ್ಕೊಳ್ಬೇಕು ನೀವು? ಸಮವೃತ್ತ, ಅರ್ಧ ಸಮವೃತ್ತ. ಇನ್ನು ಮಾತ್ರಗಣ, ಇಲ್ಲೇನು ಓದಬೇಕು? ಷಟ್ಪದಿ, ಕಂದ ಮತ್ತು ರಗಳೆ. ಅಂಶಗಣದಲ್ಲಿ ಲಲಿತ, ಉತ್ಸಾಹ, ಅಕ್ಕರಿಕೆ, ತ್ರಿಪದಿ, ಮದನವತಿ, ಏಳೆ ಮತ್ತು ಸಂಗತೆ, ಇವೆಲ್ಲವೂ ಕೂಡ ಅಂಶಗಣದಲ್ಲಿ ನೀವು ನೋಡ್ತಕ್ಕಂಥ ಬೇರೆ ಬೇರೆಯ ವಿಷಯಗಳು. ಈಗ ಲಲಿತ, ಉತ್ಸಾಹ ಮತ್ತು ಅಕ್ಕರಿಕೆ ಅಂದರೆ ಇವೆಲ್ಲವೂ ಕೂಡ ರಗಳೆಗಳಿಗೆ ಸಂಬಂಧಪಟ್ಟಂಥ ವಿಧಗಳಿವೆಲ್ಲ. ಉತ್ಸಾಹ ರಗಳೆ, ಮಂದಾನಿಲ ರಗಳೆ, ಲಲಿತ ರಗಳೆ, ಇವೆಲ್ಲ ಯಾಕಂದರೆ ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಎಲ್ಲ ಶಬ್ದಗಳ ಪರಿಚಯ ತುಂಬಾ ಇರುತ್ತೆ.
ಇನ್ನು ಅಲಂಕಾರಕ್ಕೆ ಬಂದಾಗ ನೀವು ಶಬ್ದಾಲಂಕಾರ ಮತ್ತು ಅರ್ಥಾಲಂಕಾರ ಮತ್ತೆ ವರ್ಗೀಕರಣ ಆಗುತ್ತೆ ಅಲ್ಲಿ. ಇನ್ನು ಶಬ್ದಾಲಂಕಾರದಲ್ಲಿ ಅನುಪ್ರಾಸ, ಯಮಕ, ಚಿತ್ರಕವಿತ್ವ ಈ ಮೂರನ್ನ ಓದ್ಕೊಳ್ಬೇಕು. ಇನ್ನು ಅರ್ಥಾಲಂಕಾರಕ್ಕೆ ಬಂದಾಗ ಉಪಮಾಲಂಕಾರ, ರೂಪಕಾಲಂಕಾರ, ದೀಪಕಾಲಂಕಾರ, ದೃಷ್ಟಾಂತಾಲಂಕಾರ, ಉತ್ಪ್ರೇಕ್ಷೆ, ಅರ್ಥಾಂತರನ್ಯಾಸ, ಶ್ಲೇಷ ಮತ್ತು ಸ್ವಭಾವೋಕ್ತಿ. ಇಷ್ಟು ಅಲಂಕಾರಗಳ ವ್ಯಾಕರಣದ ವಿಧಗಳ ಜೊತೆಗೆ ಆ ವ್ಯಾಕರಣದ ಅಂಶಗಳನ್ನು ಕೂಡ ನೀವು ಓದ್ಕೊಳ್ಬೇಕು. ಒಂದೊಂದು ಅಲಂಕಾರಕ್ಕೆ ಯಾವ ಯಾವ ವ್ಯಾಕರಣ ನಿಯಮಗಳು ಇಲ್ಲಿ ಬರುತ್ತೆ ಅವೆಲ್ಲವನ್ನು ನೀವು ಇಲ್ಲಿ ಓದ್ಕೊಳ್ಬೇಕಾಗುತ್ತೆ. ಈಗ ಸ್ಟಾರ್ಟಿಂಗಲ್ಲೇ 80 + 20 ಅಂತ ಕೊಟ್ಟಿದ್ರು. ಈಗ 80 ಅಂಕಗಳು ನಾ ಇಲ್ಲಿವರೆಗೆ ಏನು ಹೇಳಿದೆ, ಇಷ್ಟು ಕಂಟೆಂಟ್ಗೆ ಸಂಬಂಧಪಟ್ಟ ಕೇಳ್ತಾರೆ. ನಾನು ಇವಾಗ ಹೇಳ್ತಕ್ಕಂಥ ಒಂದು ಸಿಲೆಬಸ್ ಏನಿದೆ ಇದು 20 ಮಾರ್ಕ್ಸ್ಗೆ. ಸೊ ಅದಕ್ಕೆ ಅವರು ಸ್ಟಾರ್ಟಿಂಗಲ್ಲೇ ವರ್ಗೀಕರಣ ಮಾಡಿರೋದು 80 + 20 100 ಅಂತ. ಇಲ್ಲೇನು ಕೇಳ್ತಾರೆ? ಭಾಷಾ ಬೋಧನೆಯ ತತ್ವಗಳು, ಭಾಷೆಯ ಅರ್ಥ, ಉಗಮ ಮತ್ತು ಸ್ವರೂಪ, ಭಾಷಾ ಕೌಶಲ್ಯಗಳು, ಭಾಷಾ ಕಲಿಕೆ. ಸೊ ಅದನ್ನು ಬಿಟ್ಟರೆ ಮನೋವೈಜ್ಞಾನಿಕ ನಿಯಮಗಳು, ಭಾಷಾ ಬೋಧನೆಯ ಗುರಿಗಳು ಮತ್ತು ಪದ್ಧತಿಗಳು, ಕನ್ನಡ ಭಾಷೆ, ಪಠ್ಯಪುಸ್ತಕ, ಶಿಕ್ಷಕ ಮತ್ತು ಪಾಠ್ಯ ಯೋಜನೆ, ಇಷ್ಟು ಅಂಶಗಳಿಗೆ ಸಂಬಂಧಪಟ್ಟ ಹಾಗೆ ನೋಡಿ. ಇದ್ರ ಜೊತೆಗೆ ಇನ್ನೊಂದು 1-2-3 ವಿಷಯಗಳನ್ನು ಇಲ್ಲಿ ಆ್ಯಡ್ ಮಾಡಿದರೆ ಕ್ರಿಯಾ ಸಂಶೋಧನೆ, ಮೌಲ್ಯಮಾಪನ, ಅದರಲ್ಲಿ ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಅಂತ ಎರಡು ವಿಷಯಗಳು ಬರುತ್ತೆ, ಅದನ್ನು ಓದ್ಕೊಳ್ಬೇಕು. ಸೊ ಅದನ್ನು ಹೊರತುಪಡಿಸಿದ್ರೆ ಬೋಧನಾ ಉಪಕರಣಗಳು, ಅದರಲ್ಲಿ ಭಾಷಾ ಪ್ರಯೋಗಾಲಯ ಮತ್ತು ಭಾಷಾ ಚಟುವಟಿಕೆಗಳು, ಇದಿಷ್ಟು 20 ಅಂಕಗಳಿಗೆ ಕೇಳ್ತಕ್ಕಂಥ ಕ್ವಶನ್ಸು. ನೋಡಿ, ಯಾವ ವಿಷಯಕ್ಕೆ ಅಂದರೆ ಈ ಭಾಷಾ ಬೋಧನೆಯ ತತ್ವಗಳಿಗೆ ಸಂಬಂಧಪಟ್ಟಾಗೆ ನಿಮಗೆ 20 ಅಂಕವನ್ನು ಅವರು ಪ್ರತ್ಯೇಕವಾಗಿ ಕೇಳ್ತಾರೆ. ಸೊ ನಾನು ಇಲ್ಲಿಯವರೆಗೆ ನಿಮಗೆ ಏನು ಹೇಳಿದೆ, ಈ ಸಿಲೆಬಸ್ಸು ಅಂದರೆ ಕನ್ನಡ ಭಾಷಾ ಶಿಕ್ಷಕರಿಗೆ ಬೇಕಾದಂಥ ಸಿಲೆಬಸ್ ಬಗ್ಗೆ, ಈ ಎಲ್ಲ ಸಿಲೆಬಸ್ಸನ್ನು ಓದ್ಕೊಳ್ಬೇಕಾದ್ರೆ ಇಲಾಖೆಯವರು ನಿಮಗೆ ಪರಾಮರ್ಶನ ಗ್ರಂಥಗಳು ಅಂತ ಹೇಳಿ ಅವರೇ ಒಂದಷ್ಟು ಬುಕ್ಸನ್ನು ಕೊಟ್ಟಿದ್ದಾರೆ. ಸೊ ಆ ಬುಕ್ಸನ್ನು ನೀವು ಪರ್ಚೇಸ್ ಮಾಡಿ ಓದ್ಕೊಂಡ್ರೆ ಆಲ್ಮೋಸ್ಟ್ ಅವ್ರು ಕೊಟ್ಟಿರ್ತಕ್ಕಂಥ ಎಲ್ಲ ಸಿಲೆಬಸ್ಸು ನಿಮಗೆ ಇಲ್ಲಿ ಕವರಪ್ ಆಗುತ್ತೆ. ನೋಡಿ, ಪರಾಮರ್ಶನ ಗ್ರಂಥಗಳು, ಅದರಲ್ಲಿ ಮೊದಲನೇ ಪುಸ್ತಕ ಕನ್ನಡ ಸಾಹಿತ್ಯ ಚರಿತ್ರೆ, ತಸು ಸಾಮರಾಯ ಮತ್ತು ರಂಶ್ರೀ ಮುಗುಳಿ, ಅದನ್ನು ಇಬ್ಬರೂ ಕೂಡ ಬರೆದಿದ್ದಾರೆ ಅದನ್ನು ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕವನ್ನು. ಹಾಗಾಗಿ ತರಿಸ್ಕೊಳ್ಳಿ ಅದನ್ನು. ಭಾರತೀಯ ಕಾವ್ಯ ಮೀಮಾಂಸೆಗೆ ತಿ.ನಂ. ಶ್ರೀಕಂಠಯ್ಯ ಅವ್ರದ್ದೊಂದು ಬುಕ್ ಇದೆ, ಅದನ್ನು ತರಿಸ್ಕೊಳ್ಳಿ. ಕನ್ನಡ ವ್ಯಾಕರಣ ದರ್ಪಣ, ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕವಂತೂ ಎಲ್ಲ ಸಾಮಾನ್ಯ ಪ್ರವೇಶ ಪತ್ರಿಕೆಗಳಿಗೂ ತುಂಬ ಸೂಕ್ತವಾದಂಥ ಬುಕ್ ಇದು. ಕನ್ನಡ ಸಾಹಿತ್ಯ ಪರಿಷತ್ ಅವರೇ ಬಿಟ್ಟಿರ್ತಕ್ಕಂಥ ಬುಕ್ ಅದು, ಕನ್ನಡ ವ್ಯಾಕರಣ ದರ್ಪಣ. ಅದು ಬಿಟ್ಟರೆ ಕನ್ನಡ ಕೈಪಿಡಿ 2 ಅಂತ ಇದೆ, ಮೈಸೂರು ವಿಶ್ವವಿದ್ಯಾಲಯವರು ಪ್ರಕಟ ಮಾಡಿರ್ತಕ್ಕಂಥ ಬುಕ್ ಅದು. ಇನ್ನು ಅದನ್ನು ಬಿಟ್ಟರೆ ಮಾತೃಭಾಷೆ ತತ್ವ ಮತ್ತು ಬೋಧನಾ ಮಾರ್ಗ ಅನ್ನೋ ಮತ್ತೊಂದು ಬುಕ್ ಇದೆ. ಇನ್ನು ಅದನ್ನು ಬಿಟ್ಟರೆ ಆಧುನಿಕ ಶಿಕ್ಷಣದ ಒಲವುಗಳು, DSERT ಅವರದ್ದು ಪ್ರಿಪೇರ್ ಮಾಡಿರ್ತಕ್ಕಂಥ ಬುಕ್ ಅದು, that is ಆಧುನಿಕ ಶಿಕ್ಷಣದ ಒಲವುಗಳು. ಸಾಧ್ಯ ಆದರೆ ಇಷ್ಟು ಬುಕ್ಸನ್ನು ತರಿಸ್ಕೊಂಡ್ರು ನೀವು ರೆಫರ್ ಮಾಡದೇ ಆದರೆ ಆಲ್ಮೋಸ್ಟ್ ಇಲ್ಲಿಯವರೆಗೆ ನಾನು ಹೇಳಿದೆ ಸಿಲೆಬಸ್ಸು, ಆ ಎಲ್ಲ ವಿಷಯಗಳು ಇಲಾಖೆಯವರೇ ಕೊಟ್ಟಿರ್ತಕ್ಕಂಥ ಪರಾಮರ್ಶನ ಗ್ರಂಥಗಳಲ್ಲಿ ಕ್ಲಬ್ ಆಗಿರುತ್ತೆ. ಹಾಗಾಗಿ ಅದನ್ನು you should get that and practice.